ಮೇಡಮ್, ಆರತಿ ಇಟ್ಕೊಂಡು ನಿಂತಿದ್ದೀರಾ, ಮಕ್ಕಳನ್ನು ಸ್ವಾಗತಿಸಿದ್ದೀರಾ ಸಾಂಪ್ರದಾಯಿಕವಾಗಿ.
ಹೌದು.
ಹೇಗೆ ಸ್ವಾಗತ ನಡೆಯಿತು ಮತ್ತು ಎಷ್ಟು ಮಕ್ಕಳು ಈಗಾಗಲೇ ಭಾಗವಹಿಸಿದ್ದಾರೆ, ಬಂದಿದ್ದಾರೆ?
ಸರ್, ತುಂಬ ಖುಷಿ ಆಗ್ತಾ ಇದೆ. ನಾವು 4 ಗಂಟೆಯಿಂದ ಈಗ ಸಾಮಾನ್ಯ 7:45 ಆಯಿತು. ಸಾಧಾರಣ ಒಂದು 30 ಟೀಮಿನ ಅಂದಾಜು ಬಂದಿದೆ ನಮಗೆ ಆಲ್ರೆಡಿ. ಒಂದು 380ರಿಂದ 400 ಮಕ್ಕಳಷ್ಟು ಮಕ್ಕಳು, ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಗೆ ಆಗಮಿಸಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಆರತಿಯನ್ನು ಬೆಳಗಿ ಅವರಿಗೆ ದೇವರ ಪ್ರಸಾದವನ್ನಿಟ್ಟು ನಾವು welcome ಮಾಡಿದ್ದೇವೆ. ಆಲ್ the best ಹೇಳ್ತಾ ಅವರನ್ನು ತುಂಬ ಖುಷಿಯಿಂದ welcome ಮಾಡಿದ್ದೇವೆ ಸರ್. ತುಂಬ ಸಂತೋಷ ಆಯಿತು ನಮಗೆ.
ಇನ್ನು ರಾತ್ರಿ ಬರುವವರಿದ್ದಾರಾ?
ಹೌದು, ಈಗ ಮಿಡ್ ನೈಟ್ ಒಂದು 2 ಗಂಟೆಗೆ ರೀಚ್ ಆಗ್ತೇವೆ ಅಂತ ಹೇಳಿದವರು ಇದ್ದಾರೆ. ಒಂದು 3-4 ತಂಡದವರು, ಅಂದರೆ ಬಸ್ಸಲ್ಲಿ ಬರುವ ಕಾರಣ ಒಂದು 2 ಗಂಟೆಗೆ ರೀಚ್ ಆಗ್ತೇವೆ ಅಂತ ಹೇಳಿದವರು ಇದ್ದಾರೆ. ಒಂದು ಅರ್ಧ ಅರ್ಧ ಜನ, ಒಂದು ಟೀಮಲ್ಲಿ ಒಂದು 7 ಜನ ಬಂದು ಮತ್ತೊಂದು 5 ಜನ ಆನ್ the ವೇಯಲ್ಲಿದ್ದಾರೆ ಅಂತ ಹೇಳಿ ನನಗೆ ಇನ್ಫಾರ್ಮೇಶನ್ ಕಳಿಸಿದ್ದಾರೆ ಸರ್.
ಈಗ ಹೊರ ಜಿಲ್ಲೆಯಿಂದ ಬರ್ತಾ ಇದ್ದಾರೆ ಮಕ್ಕಳು. ಬಂದ ಕೂಡಲೇ ಮಕ್ಕಳಿಗೆ ಆರತಿ ಎತ್ತು ಸಾಂಪ್ರದಾಯಿಕ ಸ್ವಾಗತ ಮಾಡ್ತಾ ಇದ್ದಾರೆ. ಆಮೇಲೆ ಅವರಿಗೆ ಹೇಗೆ ವ್ಯವಸ್ಥೆ ಇದೆ?
ಸರ್, ಈಗ ಬಂದ ಹಾಗೆ ಆರತಿ ಎತ್ತು ಇದಾದ ಮೇಲೆ ಅವರನ್ನು ರಿಜಿಸ್ಟ್ರೇಷನ್ ಕೌಂಟರ್ ಫಸ್ಟ್ ಅವರು ರಿಜಿಸ್ಟ್ರೇಷನ್ ಮಾಡಿಕೊಳ್ಬೇಕು. ಎಷ್ಟು ಮಕ್ಕಳು ಅದರ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಕಲೆಕ್ಟ್ ಮಾಡಿ, ಮತ್ತೆ ದೇಹ ತೂಕವನ್ನು ಈಗಲೇ ಮಾಡ್ತಾ ಇದ್ದೇವೆ. ದೇಹ ತೂಕ ಆದ ಮೇಲೆ ಮಕ್ಕಳಿಗೆ ಊಟವನ್ನು ಕೊಟ್ಟು ಅವರ ರೆಸ್ಟ್ ರೂಮಿಗೆ ಕಳಿಸ್ತಾ ಇದ್ದೇವೆ. ಬಂದ ಹಾಗೆ 4 ಗಂಟೆಯಿಂದ ಟೀ ವ್ಯವಸ್ಥೆಯನ್ನು, ತಿಂಡಿ ಮತ್ತು ಟೀ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದರ ಪ್ರೊಸೆಸಿಂಗ್ ಆಗಿ ಈಗ ರಾತ್ರಿ ಊಟವನ್ನು ಮುಗಿಸಿ ಅವರನ್ನು ರೆಸ್ಟ್ ರೂಮಿಗೆ ಕಳಿಸ್ತಾ ಇದ್ದೇವೆ ಸರ್.
ಓಕೆ, ಇಷ್ಟು ಮಕ್ಕಳಿಗೆ ನೀವು ಊಟೋಪಚಾರದ ವ್ಯವಸ್ಥೆಗಳಾಗಬೇಕು, ಅವರ ತಂಗುವಂಥ ವ್ಯವಸ್ಥೆ ಆಗಬೇಕು. ಎಷ್ಟು ಸ್ವಯಂ ಸೇವಕರೆಲ್ಲ ಹೇಗೆ ಅದನ್ನು ರೂಢಿಸಿಕೊಂಡಿದ್ದೀರಿ ಅಂತ?
ಸರ್, ಈಗ ನಮ್ಮ ಸಂಸ್ಥೆಯ ಒಂದು 300 ಸ್ವಯಂ ಸೇವಕರು ನಮ್ಮೊಟ್ಟಿಗೆ ನಿರಂತರವಾಗಿ ದುಡಿತಾ ಇದ್ದಾರೆ. ಇವತ್ತು ಬೆಳಗಿನಿಂದ ಒಂದು ಜಾತ್ರೆಯ ಹಬ್ಬವೇ ಆಗಿದೆ ನಮಗೆ. ನಮ್ಮೆಲ್ಲ ಮಕ್ಕಳು, ನಮ್ಮ ಸಂಸ್ಥೆಯ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಹಾಗೆ ನಮ್ಮ ಸಂಸ್ಥೆಯ ಮಕ್ಕಳು ಎಲ್ಲರೂ ತುಂಬ ಖುಷಿಯಿಂದ ನಮ್ಮ ಮನೆಯ ಕೆಲಸ ಅಂತ ಹೇಳಿ ಎಲ್ಲರೂ ಖುಷಿ ಖುಷಿಯಿಂದ ಮಾಡ್ತಾ ಇದ್ದಾರೆ ಸರ್. ಇಲ್ಲಿ ಸಂಸ್ಥೆಯಲ್ಲಿ ಹಬ್ಬದ ವಾತಾವರಣ ಇದೆ ಅಂತ ಹೇಳಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ಬೆಳಿಗ್ಗೆಗೆ ಎಷ್ಟು ಬೇಗ ಮಕ್ಕಳಿಗೆಲ್ಲ ರೆಡಿಮೇಡ್ಗೆ?
ಸರ್, ಈಗ ಬೆಳಗ್ಗೆ 7 ಗಂಟೆಗೆ ನಾವು ಈಗ ಮಕ್ಕಳನ್ನು ಇಲ್ಲಿ ಅಸೆಂಬಲ್ ಆಗಲಿಕ್ಕೆ ಹೇಳಿದ್ದೇವೆ. 7 ಗಂಟೆಯಿಂದ 7-8 ಗಂಟೆ ಒಳಗೆ ಅವರಿಗೆ ಕಾಫಿ ತಿಂಡಿಯ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. 8 ಗಂಟೆಯಿಂದ ಅವರನ್ನು ಮೆರವಣಿಗೆಯ ಮೂಲಕ ನಾವು ಗಣೇಶ್ ನಗರ ಆತೂರಿಂದ ಬರಮಾಡಿಕೊಳ್ತೇವೆ. ಎಲ್ಲ ಮಕ್ಕಳು ಮೆರವಣಿಗೆಯ ಮೂಲಕ ಬಂದು ನಮ್ಮ ಅಂಕಣಕ್ಕೆ ಪ್ರವೇಶಿಸ್ತಾರೆ sir. Thank you sir.
Thank you madam, thank you. ಈಗಾಗಲೇ ಚಿಕ್ಕಮಗಳೂರು ಜಿಲ್ಲೆಯ ಈ ಒಂದು ಟೀಮನ್ನು ಇಲ್ಲಿಗೆ welcome ಮಾಡಿದ್ದಾರೆ ಮೇಡಮ್. ಅವರ ಟೀಮ್ ಮ್ಯಾನೇಜರ್ ನಮ್ಮ ಜೊತೆಗೆ ಇದ್ದಾರೆ. ಸೊ ಅವರು ಯಾವ ರೀತಿಯಾಗಿ ಈ ಒಂದು ವೆಲ್ಕಮನ್ನು ಇಲ್ಲಿಗೆ ಹೇಗೆ ಬಂದಿದ್ದಾರೆ ಅಂತ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಹೇಗಿದೆ ದಕ್ಷಿಣ ಕನ್ನಡ ಜಿಲ್ಲೆ?
ದಕ್ಷಿಣ ಕನ್ನಡ ಜಿಲ್ಲೆ ನನಗೆ ತುಂಬ ಹಳೇದು ಸರ್. ನನ್ನ ಕಬಡ್ಡಿ ಜೀವನ ಪ್ರಾರಂಭ ಆಗಿದ್ದು ದಕ್ಷಿಣ ಕನ್ನಡ ಜಿಲ್ಲೆ ಬಿಳಿನೆಲೆಯಿಂದ ಪ್ರಾರಂಭ ಆಯಿತು ಸರ್.
ಓ ಹೌದಾ,
ಹಾಂ, ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ತೀವಿ ಅನ್ನೋದಕ್ಕಿಂತ ನಾವಿಲ್ಲಿ ಕಬಡ್ಡಿ ನೆಲಕ್ಕೆ ಬರ್ತಾ ಇದ್ದೀವಿ ಅಂತ ಹೇಳ್ತೀವಿ. ಅಂದರೆ ಕಬಡ್ಡಿಯನ್ನು ಆರಾಧಿಸುವಂಥ ಒಂದು ಭೂಮಿಗೆ, ಪುಣ್ಯ ಭೂಮಿಗೆ ನಾವು ಬರ್ತಾ ಇದ್ದೀವಿ.
ಓಕೆ.
ಯಾಕಂದರೆ ಕಬಡ್ಡಿಗೆ ಸಾಕಷ್ಟು ಒಳ್ಳೊಳ್ಳೆ ಆಟಗಾರನ ಕೊಟ್ಟಿರುವಂಥ ನೆಲದಲ್ಲಿ ಆಡಲಿಕ್ಕೆ ನಮಗೆ ತುಂಬ ಹೆಮ್ಮೆ ಇದೆ ಸರ್. ಆತ್ಮಾಭಿಮಾನದಿಂದ ಹೇಳ್ಕೊಳ್ತೀವಿ, ನಾವೊಂದು ಒಳ್ಳೆ ಜಿಲ್ಲೆಯಲ್ಲಿ ಇಲ್ಲಿ ಅಫಿಷಿಯೇಟಿಂಗ್ ಆಗಲಿ, ವ್ಯವಸ್ಥೆ ಆಗಲಿ, ಮಕ್ಕಳನ್ನು ಹೊರಗಿನಿಂದ ಬಂದ ಮಕ್ಕಳನ್ನು ನೋಡ್ಕೊಳ್ಳೋ ವಿಷಯದಲ್ಲಾಗಲಿ ತುಂಬ ಅದ್ಭುತವಾದಂಥ ಒಂದು ಸಂಘಟನೆಯಿಂದ ಇಲ್ಲಿ ಆಯೋಜನೆ ಮಾಡ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಕಬಡ್ಡಿ ಪ್ರೇಮಿಗಳು ಈ ಜಿಲ್ಲೆಯಲ್ಲಿ ತುಂಬ ಜನ ಇದ್ದಾರೆ. ಹಾಗಾಗಿ ನಮಗೆ ಈ ಜಿಲ್ಲೆಗೆ ಬರಲಿಕ್ಕೆ ಹೆಮ್ಮೆ ಅನಿಸುತ್ತೆ, ಇಲ್ಲಿ ಆಡಲಿಕ್ಕೂ ಹೆಮ್ಮೆ ಅನಿಸುತ್ತೆ. ನಾನು ಇದೇ ನೆಲದಲ್ಲಿ 3 ಬಾರಿ ರಾಜ್ಯ ವಿಭಾಗ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಗೆದ್ದು ರಾಷ್ಟ್ರ ಮಟ್ಟದಲ್ಲೂ ಕೂಡ 2 ಬಾರಿ ಮೆಡಲ್ ಮಾಡ್ಕೊಂಡಿದ್ದೀನಿ ಸರ್. ಅದು ಈ ನೆಲದ ಮಹಿಮೆ ಸರ್, ಅದೆಲ್ಲದನ್ನು ಕೂಡ. ಹಾಂ, ತುಂಬ ಸಲ ಬಂದಿದ್ದೀನಿ ಸರ್, ತುಂಬ ಸಲ.
ಇದಕ್ಕೆ ಮೊದಲು ಇಲ್ಲಿ ಬಂದಿದ್ದೀರಿ? ಓಕೆ
ಹೆಚ್ಚು ಆಟ ಆಡಿ ಡಿವಿಷನ್ ಆಡಿರೋದು ನಾನು ಇದೇ ನೆಲದಲ್ಲಿ ಆಡಿರೋದು ನಾನು.
ಓಕೆ.
ಹಾಂ
ಎಷ್ಟು ವರ್ಷದಿಂದ ನೀವು ಟೀಮ್ ಮ್ಯಾನೇಜರ್ ಆಗಿದ್ದೀರಿ?
ಸರ್, ನಾನು ಇದು 24ನೇ ವರ್ಷ ಸರ್ವಿಸ್ ಸರ್ ನಂದು ಕಬಡ್ಡಿಯಲ್ಲಿ.
ಹಾಂ,
ಒಟ್ಟು 19 ಬಾರಿ ನ್ಯಾಷನಲ್ಸ್ ಹೋಗಿದ್ದೀನಿ, ಅದರಲ್ಲಿ 4 ಬಾರಿ ಮೆಡಲ್ ಮಾಡ್ಕೊಂಡಿದ್ದೀನಿ ಸರ್. ನಾನು ಕಬಡ್ಡಿ ಮೆಡಲ್ ಆಗಿದೆ. ಹಾಂ, ಕೇಂಬ್ರಿಡ್ಜ್ ಪಬ್ಲಿಕ್ ಸ್ಕೂಲ್ ಅಂತೇಳಿ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ.
ಯಾವುದು ಸ್ಕೂಲು ನಿಮ್ಮದು?
ಹಾಂ sir, thank you sir.
Okay, thank you sir, all the best. ಎಷ್ಟು ಮಂದಿ ನಿಮ್ಮ ತಂಡದಲ್ಲಿ ಬಂದಿದ್ದೀರಾ?
ನಾವು 15 ಮಂದಿ ಇದೆ, 12 12.
15. ಓಕೆ, ಯಾರೆಲ್ಲ ಇದ್ದಾರೆ? ಟೀಮ್ ಮ್ಯಾನೇಜರ್ ಮತ್ತು ನಿಮ್ಮ PT teacher ಎಲ್ಲ ಇದ್ದಾರೆ?
PT coach ಇಬ್ಬರು ಮತ್ತು ಟೀಮ್ ಮ್ಯಾನೇಜರ್.
ಓಕೆ, ನಿಮ್ಮ ತಂಡ ಇದಕ್ಕೆ ಮೊದಲು ವಿನ್ ಆಗಿದ?
7ನೇ ಕ್ಲಾಸಲ್ಲಿ 14ರ ವಯೋಮಾನದಲ್ಲಿ ಒಮ್ಮೆ ಬಂದಿದ್ವಿ ವಿಭಾಗೀಯ ಮಟ್ಟಕ್ಕೆ.
ಯಾವ ವಿಭಾಗ ಮಟ್ಟ?
ವಿಭಾಗೀಯ ಮಟ್ಟಕ್ಕೆ.
ಎಲ್ಲಿ ಆಗಿ ಆಗಿ ನಡೆದಿತ್ತು ಅದು?
ಮಂಡ್ಯದಲ್ಲಿ.
ಮಂಡ್ಯದಲ್ಲಿ ನಡೆದಿತ್ತು.
ಮಂಡ್ಯದಲ್ಲಿ.
ಓಕೆ, ಈಗ ಈ ಸಲ ನಿಮ್ಮದೇ ಆಗುವಂತ ವಿಶ್ವಾಸ ನಂಬಿಕೆ ಇದೆ ಅಲ್ಲ?
ನಮ್ದೇ ಅಂತ ಒಂದು
ನಂಬಿಕೆ ಇದೆ ನಿಮಗೆ?
ಹೌದು, ಒಂದು ವಿಶ್ವಾಸದಿಂದ ಬಂದಿದ್ದೇವೆ, ಗೆಲ್ಬೇಕು ಅಂತ ನೋಡ್ಬೇಕು.
Okay, all the best, thank you.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.